ಬಿ ಜೆ ಪಿಯವರು ಏನು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರಲ್ಲ, ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನಿಮಗೆ ನಾಚಿಕೆ ಬರಬೇಕು. ನಿಮ್ಮ ಸರ್ಕಾರದಲ್ಲಿ, ಬಿ ಜೆ ಪಿ ಸರ್ಕಾರದಲ್ಲಿ ಮಹಾರಾಷ್ಟ್ರದಲ್ಲಿ ಏನಕ್ಕೆ ಉಪಯೋಗ ಮಾಡಿದ್ದಾರೆ ಗೊತ್ತಾ? ಫಾರ್ಮ್ ಲೋನ್ ವೇವರಿಗೆ ಯೂಸ್ ಮಾಡಿದ್ದಾರೆ, ಅಂದರೆ ಸಾಲ ಮನ್ನಾ ಮಾಡೋಕ್ಕೆ. Maharashtra diverts two thousand crore towards farm loan waiver schemes for S C S T suffer. ಅಂದರೆ ಅವ್ರು ಸಾಲ ಮನ್ನಾ ಅಂತ ಏನು ಮಾತು ಕೊಟ್ಟಿದ್ರು ಅದನ್ನು ಮಾತು ಉಳಿಸ್ಕೊಳ್ಳಿಕ್ಕೆ ಇವತ್ತು S C P T S P ಹಣದಿಂದ ಕೊಟ್ಟಿದ್ದಾರೆ. ಇವತ್ತು ಅದು ಬರೇ ಎಸ್ ಸಿ ಎಸ್ ಟಿ ರೈತರಿಗಲ್ಲ, ಎಲ್ಲರಿಗೂ ಕೊಟ್ಟಿದ್ದಾರೆ ಅಂತ. A government resolution issued by the state on Monday revealed that it has diverted two thousand crores from the funds reserved for the welfare of S C S Ts. ಯಾರ್ದಪ್ಪ ಇದು? ಸರ್ಕಾರದ ರೆಸಲ್ಯೂಷನ್. ರೆಸಲ್ಯೂಷನ್ ಮಾಡ್ಕೊಂಡು ಡೈವರ್ಟ್ ಮಾಡಿರೋದು. ಇದ್ರ ಬಗ್ಗೆ ಬಿ ಜೆ ಪಿಯವ್ರು ಏನು ಹೇಳ್ತಾರೆ? ಮಧ್ಯಪ್ರದೇಶದಲ್ಲಿ ಬಿ ಜೆ ಪಿಯವರು ಕಳೆದ ಇಪ್ಪತ್ತು ವರ್ಷದಿಂದ ಇದ್ದಾರೆ. Madhya Pradesh diverts S C S T funds for cow welfare. Cow ವೆಲ್ಫೇರಿಗೆ, ಗೋರಕ್ಷಣೆಗೆ ಇವತ್ತು ಡೈವರ್ಟ್ ಮಾಡಿದ್ದಾರೆ. The Madhya Pradesh government is diverting funds earmarked this year for the welfare of S C S Ts to develop museums, religious sites and to fund cow welfare. Out of two hundred fifty-two crores set aside by the state's Bharatiya Janata Party's government for cow welfare, ninety-five point seven six crores has been allocated. Seven six crores. ಅಂದರೆ ಹಸುಗಳಲ್ಲೂ ಗೋ ಗೋದಲ್ಲೂ ಕೂಡ ಇವತ್ತು ಇದು ಶೆಡ್ಯೂಲ್ ಕ್ಯಾಸ್ಟು, ಇದು ಶೆಡ್ಯೂಲ್ ಟ್ರೈಬ್ ಅಂತ ಮಾಡಿದಾರಾ? How is it possible? ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ನೋಡಿ. Funds for Dalits used to make film on Vadnagar. ಎಲ್ಲಿ? ಗುಜರಾತ್ ಮಾಡೆಲ್ ಆಫ್ ಡೆವಲಪ್ಮೆಂಟ್, ಗುಜರಾತ್ನಲ್ಲಿ S C P T S P ಹಣದಲ್ಲಿ ವಾಡ್ನಗರ್ ಅಂದ ಮೇಲೆ ಒಂದು ಸಿನಿಮಾ ಮಾಡಲಿಕ್ಕೆ, ಡಾಕ್ಯುಮೆಂಟ್ರಿ ಮಾಡಲಿಕ್ಕೆ ಬಳಸಿದ್ದಾರೆ. ಅದೇ ಯಾಕಿದು ಇಂಟ್ರೆಸ್ಟಿಂಗ್ ಅಂತ ಇದ್ದೀನಿ ಅಂದರೆ ಕೇಳಿ, ಆರ್ ಟಿ ಐ ಇದು ನನ್ನ ಇದು ನನ್ನ ಹೇಳಿಕೆ ಅಲ್ಲ, Right to Information ಆ್ಯಕ್ಟ್ನಲ್ಲಿ ಬಿಡುಗಡೆ ಮಾಡಿದಂಥ ದಾಖಲೆಯಲ್ಲಿ ಬಂದಿರೋದು ಇದು. A documentary film on Prime Minister Narendra Modi's native place Vadnagar or television advertisements about the state of unity can probably bring much relief to the plight of Dalits and tribals in Gujarat ಅಂದ್ಬಿಟ್ಟು ಖರ್ಚು ಮಾಡಿದಾರಂತೆ. ಅಂದರೆ ಇವ್ರು ಹೇಳ್ತಾ ಇರೋದೇನು, ಪ್ರಧಾನಮಂತ್ರಿಯವರ ಜನ್ಮಸ್ಥಳದ ಆ ಏನು ಒಂದು ಡಾಕ್ಯುಮೆಂಟ್ರಿ ಮಾಡಿದ್ರೆ ದಲಿತರಿಗೆ ಮತ್ತೆ ದಲಿತರು ಮತ್ತೆ ಪರಿಶಿಷ್ಟ ಪಂಗಡದವರಿಗೆ ಉದ್ಧಾರ ಆಗ್ತಾರಂತೆ. That is what they have written. Gujarat government ಕೊಟ್ಟಿರೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.